ಇವು ಗಂಡು. ಹಾಯ್, ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತು ಇಷ್ಟು ದೊಡ್ಡ ಕಾಂಡಿ ತೆಗೀತು, ಇದೆ ಕಾಂಡಿ ಫ್ರೈ ಮಾಡಿದ್ದೀನಿ. ಕಾಂಡಿ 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 ಬೇಕು ನಿಮಗೆ? ಕಾಂಡಿ ಕಾಂಡಿ ಅಮ್ಮ, ಒಳ್ಳೆ ಫ್ರೈ ಗಾನ ಫ್ರೈ ಮಾಡಿ ಪಟ್ಟ. ಎಂತ ತಪ್ಕೋದ್ ನೀನು? ಅವ್ರು ಕಾಲ್ ಮಾಡಿದೆ ನಿಂಗೆ. ಎಂತ ಮೊಳಿ ತಪ್ಕೊಯ್ದೆ? ಎಷ್ಟಪ್ಪ ಮೊಳಿ ಹಿಡ್ದೆ ಕಾಮ ತೋರ್ಸ್.
ಮೊಳಿ ಕೊನೆ.
ಮಾರಿ ಬಂದಾಯ್ತಾ? ಗ್ಯಾದರ್ ಇತ್ತಲ್ಲ, ಗ್ಯಾದರ್ ಫ್ರೈ ಮಾಡು. ಗ್ಯಾದರ್ ತಂದು ಹಿಡಿದು. ಗ್ಯಾದರ್ ಉಂಟು, ಎರಡು ಗ್ಯಾದರ್ ಇತ್ತು, ಇದು ಇದಿತ್ತು, ಎರಡು ಫ್ರೈ ಮಾಡಿ ತಿಂಬೀಗ. ಸೊಟ್ಟ ತಮ್ಮ ಹಿಂಗೆ ನೆಗೆ ಇಡುತ್ತೆ. ಅಯ್ಯ ಅಯ್ಯೇ. ಹಾಂ, ಕಟ್ ಮಾಡಿ, ಕಟ್ ಮಾಡಿ, ಸಾಕು, ಕಟ್ ಮಾಡಿ ಮಾಡ. ಚಮ ಚಂದ ಮಾಡಿ ಸ್ಲೈಸ್ ಮಾಡ್ತಮ್ಮ, ಚಂದ ಮಾಡಿ ಸ್ಲೈಸ್. ಹಾಂ, ಈಗ ಬಲ್ಲಿ ಅಲೆ ಅಲೆ. ಹಾಂ, ಕಟ್ ಮಾಡು. ಅಯ್ಯ, ಕಟ್ ಮಾಡಿ ಹೇಳಿ, ಕಟ್ ಮಾಡ್ಕ. ನನ್ನ ಮಂಗಿಯಲ್ಲ ನಾಯ್ಕಿ ಕೂಕಂಡೆ ಇಲ್ಲಪ್ಪ, ನಾನು ಅಷ್ಟಪ್ಪ ಬಾದಿ ಹೊಂಡಿಲ್ಲ. ಅಲ್ಲ, ಈ ಜನ ಕಾಣಿ ಮತ್ತೆ ಎಲ್ಲ ಬದಿ ಜನ ಕೊಂಡಿಲ್ಲ. ಎಲ್ಲೂ ಒಂದು ಎರಡು ಜನ ಇದ್ದು. ಮತ್ತೆ ಎಲ್ಲೆಲ್ಲ ಇದ್ದು ಮಾರೆ. ನೀನು ಸೋಡಿಕ್ಕಲ್ಲ. ಓಕೆ ಅಮ್ಮ, ಹಾಗೆ ಬೇಡ, ಗೊತ್ಕೋ ಹೋಗಿದ್ದು ಅಂತ ಹೊಡ್ಕ ಸಾಯ್ತು ಕಣಿ. ಹಾಂ, ಹೊಡ್ಕ ಸಾಯ್ತು. ಹಾಂ ಹಾಂ, ಯಾರಲ್ಲಿ ಇದ್ರಲ್ಲ? ಅಂಟ್ಲಿ ಸೌಂಡ್ ಕಾಣ. ಆರಿ ಎಂತ ಮಾಡುದು? ಅಮ್ಮನಿಗೆ ಒಂಚೂರು ಆಸೆ ಜಾಸ್ತಿ ಇದೆ. ಒಂದು ಗ್ಯಾದರ್ ಇತ್ತು ಕಣಿ, ಅದು ಕಟ್ ಮಾಡಲಿಲ್ಲ. ಎಂತ ಕೇಳಿ ಅಮ್ಮ, ಇವತ್ತು ಸೋಮವಾರ, ಮಂಗಳವಾರ, 2 ದಿನ ವಾರ, 2 ದಿನ ವಾರದ ತಿಂಬಕ್ಕಿಲ್ಲ ಅಮ್ಮನಿ. ಸೋಮವಾರ ಮತ್ತು ಮಂಗಳವಾರಲ್ಲಿ ತಿಂತಿಲ್ಲ, ಅದಕ್ಕೆ ಎರಡು ಗ್ಯಾದರ್ ಹಾಗೆ ಬೆಚ್ಚಿದ. ಒಂದು ಒಂದು ಗ್ಯಾದರ್ ಇದು ಬಿಡ್ತಿದ್ದೆ ಇವತ್ತು, ಹೊಡಿತಿದ್ದೆಲ್ಲ ಚಾಂಡಿ. ಹಾಂ, ಅಮ್ಮ ಹಂಗೆ ಮಾಡ್ತಾಳ. ಹೋಗ್ಸಿ ಬೆಚ್ಚು ಜಾಸ್ತಿ ಮರ.
ಹಾ, ಹೌದಪ್ಪ. ಆ ಚಿಕನ್ ತಗೊ ಬಂದಲ್ಲ ಹಾಗೆ.
ಶಶಾಂಕ ಅರ್ಥಕ ತಿಮ್ಮಿಗೆ ಆಡೋ.
ಓಯ್ ಎಲ್ಲ ಅಣ್ಣ.
ನಾ ಬಾತು ಇದು.
ಅಲ್ಲ, ಕಾಡು ದೊಡ್ಡದ ಪಟ್ಟ ಕಾಡು ದೊಡ್ಡ ತಗೋ ಬನ್ನಿ. ಅವ ಸ್ಲೈಸ್ ಮಾಡಮ್ಮ, ಸ್ಲೈಸ್. ಎಷ್ಟು ಪೀಸ್ ಆತಗಮ್ಮ? ಹೋಗು ಮಾಡು ಗಾಲಟಿ. ಅವ ಬಾಯಿ ಹೋಗಿದ್ದವ. ನೀ ಈ ಬದಿ ಬೆಚ್ಚ, ನೀ ಈ ಬದಿ ಬೆಚ್ಚ. ಅವನು ಅಟ್ಟೊಳೆ ತಾಡುದಲ್ಲ ಬೆಚ್ಚಿ.
ಬಾಯ್ ಕೈ ಕಾಣಡ ಪೋಳೆ ಪೀಟು.
ಹೀಗೆ ಅಂತ ಅಪ್ಪ ಮಗ ಇಬ್ರು ಹೊರಗೆ. ಛೇ, ನಂಗೊಂದು ಐದಾ ರಸ ತಗೋ ಶಂಗ. 100 ರೂಪಾಯಿ ಇತ್ತಲ್ಲ ನಂದು, ತಗೋಬರ. ಏ, ತಗೋಬಾ ಮಾರ. ಬರೀ ಇಂಥದ್ದೇ ನಮ್ಮನಿದು, ಬರೀ ಇಂಥದ್ದೇ. ಹಣ್ಣಿಗೆ ಅಂಬೋದು ಒಂದು ಬೆಲೆಯೇ ಕೂಡುದಿಲ್ಲ ಒಂದೇ ಅಂತ. ಸಿ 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 ಸಿ. ಅಲ್ಲಮ್ಮ, ನಿಮ್ಮ ಮನೆಯವರೆಲ್ಲ ಹಂಗೆ ಇದು ಮಾಡ್ತಾರಮ್ಮ?
ಏ ಮಕ್ಕೆ ಕಾಣ.
ಓ ಅಲ್ಲಿ ಕಾಣ, ಅಮ್ಮನಿಗೂ ಬೇಕು. ಅಮ್ಮನಿಗೆ, ಅಮ್ಮನಿಗೂ ತಂದು ಕೊಡುದಿಲ್ಲ ಗಡ ಅಮ್ಮನಿಗೆ. ಶ್ಯಾ. ಅವ ಅವ ಊರ್ ಬಾಯಿಗ ಕಾಳವ. ಒಂದು ಪೆಟ್ಟಿಗೆ ನಾಲ್ಕು ಪೀಸ್ ಆಯ್ತಾ? ಐದಾಯ್ತು. ಊಟ್ರೆ ಇವಂದು ಗಪ್ಪಿಗೆ. ಅಯ್ಯ ಅಣ್ಣ. ಫ್ರೈ ಎಂತ ಹಿಡಿತೀಯಂತೆ? ದೊಡ್ಡ ದೊಡ್ಡದೆಲ್ಲ ಹಾಕ.
ದೊಡ್ಡ ದೊಡ್ಡ.
ಫ್ರೈ ಇದು ಫ್ರೈ ಎಲ್ಲ ರೆಡಿ ಆಯ್ತು. ಇಲ್ಲ, ಫ್ರೈ ಮಾಡಿದ ಖಾಲಿ ಮಾಡಿ ಆಯ್ತು. ಈಗ ಸಾರು ಹಾಕೊಂಡೆ ಒಂದು ಘನ ಊಟ, ಶಿಸ್ತಿನ ಊಟ. ದೋಣಿಗೆ ಬರಿದಂದಲ್ಲ ಶಿಸ್ತು. ಮೀನು ಫ್ರೈ ತಿಂದ ಖುಷಿಯಾಗಿ ಮನಿಕಂಡು. ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬೈ ಬೈ. ಕಲ್ಲಾಗಿದ್ದಲ್ಲ ಫ್ರೈ. ಅಯ್ಯ, ಅರೆ ಒಕ್ಕ ಅಂತಾಳ. ಲೈಕ್ ಇದೆ ಅಣ್ಣ ಫ್ರೈ. ಹಾಂ ಹಾಂ.
ಹೌದು.
ಸೂಪರ್.
ಸೂಪರ್ ಆಯ್ತು.
ಓ ಅಮ್ಮನೇ, ಇವತ್ತೇ ಮಗ್ಗಿಲ್ಲಪ್ಪ ಮಹಾರಾಜ.